ವರ್ಷ ನಮ್ಮ ಶಾಲೆಯಲ್ಲಿ ನೀವು ಮಕ್ಕಳಿಗೆ ವಿಶೇಷ ಭೋಜನದ ವ್ಯವಸ್ಥೆ ಇತ್ತು ಕಳೆದ ವರ್ಷ ನಮ್ಮ ಶಾಲೆಯಲ್ಲಿದ್ದ ಮಕ್ಕಳಿಗೆ ಗೊತ್ತಿದೆ ವಿಶೇಷ ಭೋಜನ ಅಂದ್ರೆ ಏನು ಅಂತ. ಏನು ಹೇಳಿ? ಆ ಆಟಿ ತಿಂಗಳಿನಲ್ಲಿ ಒಂದು ದಿವಸ. Correct, very good. ಏನು? ಆಟಿ ತಿಂಗಳಿನಲ್ಲಿ ಒಂದು ದಿವಸ ನಾವು ವಿಶೇಷವಾದಂತಹ ಊಟವನ್ನು ಎಲ್ಲ ಮಕ್ಕಳು ತುಂಬಾ ಇಷ್ಟಪಟ್ಟು ಊಟ ಮಾಡ್ತೇವೆ. ನಮ್ಮ ಶಾಲೆಯ ಮಕ್ಕಳಿಗೆ ಮಾತ್ರ ಅಲ್ಲ, ನಮ್ಮ ಪಕ್ಕದಲ್ಲಿರುವಂತಹ ಆಂಗ್ಲ ಮಾಧ್ಯಮ ಶಾಲೆಯ ಶಿಕ್ಷಕರನ್ನು, ಕಾಲೇಜಿನ ಶಿಕ್ಷಕರನ್ನು ಕೂಡ ನಾವು ಕರೆದು ನಮ್ಮ ಶಾಲೆಯಲ್ಲಿ ಒಂದು ದಿವಸ ವಿಶೇಷವಾದ ಊಟವನ್ನು ಕೊಡ್ತೇವೆ. ಯಾರು ಊಟ ಕೊಡುದು? ನಾವಲ್ಲ, ಟೀಚರ್ಗಳಲ್ವಾ?
ಹೌದುಂಟು.
ಯಾರು ಕೊಡುದು ಊಟ?
ಪ್ರಜ್ಞೆ.
ಕಾಲೇಜ್ ಕಾಲೇಜ್ ವಿಶೇಷ ಊಟ ಕೊಡುದಲ್ಲ. ತರಗತಿ ಊಟ ಮಾಡುವವರಿಗೆ ಗೊತ್ತುಂಟಲ್ಲ? ಯಾವ್ದು ಕ್ಯಾಟರರ್ಸ್ನ ಮೂಲಕ. ಕ್ಯಾಟರರ್ಸ್ನವರು ಧರ್ಮಕ್ಕೆ ಕೊಡ್ತಾರ? ಇಲ್ಲಲ್ಲ, ಯಾರು ಕೊಡಿಸ್ತಾರೆ ನಿಮಗೆ ಊಟವನ್ನು? Very good. ಯಾರು? ಹಳೆ ವಿದ್ಯಾರ್ಥಿಗಳು ಕೊಡುವುದು. ಇದು ಜನಗಳಾಗ್ಲಿಕ್ಕೆ ಉಂಟು. ಆ ದೊಡ್ಡ ಜನಗಳಾಗುವಾಗ್ಲೂ ಕೂಡ ಶಾಲೆಯಲ್ಲಿ ನೀವು ಕಳೆದಂತಹ ನೆನಪುಗಳು ನಿಮಗೆ ಅತ್ಯಂತ ಮಧುರ ಆಗಿರ್ಬೇಕು, ಖುಷಿ ಕೊಡುವಂತಹ ನೆನಪುಗಳಾಗಿರ್ಬೇಕು. ನಮ್ಮ ನಿತಿನ್ ಮತ್ತು ಅವನ ತಂಡದವರಿಗೆ, ನಿತಿನ್ ಮತ್ತು ಅವರ ತಂಡದವರಿಗೆ ಶಾಲೆಯ ಚಟುವಟಿಕೆಗಳು, ಶಾಲೆಯ ನೆನಪುಗಳು ಅತ್ಯಂತ ಸಂತೋಷದಾಯಕವಾಗಿದ್ದ ಕಾರಣ ಈಗಲೂ ಕೂಡ ಅವರು ಶಾಲೆಯ ಮಕ್ಕಳಿಗೆ ಸಂತೋಷ ಕೊಡುವಂತಹ ಒಂದು ಔತಣದ ವ್ಯವಸ್ಥೆಯನ್ನು ಶಾಲೆಯಲ್ಲಿ ಮಾಡಿದ್ದಾರೆ. ನಾನು ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ, ಎಲ್ಲ ಮಕ್ಕಳ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ, ಎಲ್ಲರ ಪರವಾಗಿ ತುಂಬ ಹೃದಯದಿಂದ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಮ್ಮ ಶಾಲೆಯ ವಿಶೇಷತೆ ಏನು ಅನ್ನೋದು ನಿಮಗೆ ಇದರಿಂದ ಅರ್ಥ ಆಗ್ಬೇಕು. ಯಾರು ಹೊಸ ಮಕ್ಕಳು ಶಾಲೆಗೆ ಬಂದಿದ್ದೀರಾ, ಯಾಕೆ ನಿಮಗೆ ಡಿಸಿಪ್ಲಿನ್ ಅಲ್ಲಿ ಇರ್ಲಿಕ್ಕೆ ಹೇಳುದು, ಯಾಕೆ ಕಲೀಲಿಕ್ಕೆ ಹೇಳುದು, ಪಾಠಕ್ಕಿಂತ ಹೆಚ್ಚು ಉಳಿದ ಮೌಲ್ಯಗಳ ಬಗ್ಗೆ ಯಾಕೆ ಹೇಳುದು ಅಂತ ಬಹುಶಃ ಈಗ ನಿಮ್ಗೆ ಅರ್ಥ ಆಗಿರ್ಬೋದು. ಶಾಲೆ ಅನ್ನೋದು ನಮ್ಮ ಬದುಕಿಗೆ ಸಂತೋಷ ಕೊಡುವಂತಹ ವಿಷಯ ಆಗ್ಬೇಕು. ಆ, ಈಗ ನಿತಿನ್ ಮತ್ತು ಅವರ ಸುನೀಲ್ ಇದ್ದಾರೆ. ಇವರೆಲ್ಲರ ಒಂದು ನೋಡಿ ಎಷ್ಟು ಕಾಳಜಿ ಇದೆ. ಅವರು ನಿಮಗೆ ಕ್ಲಾಸಿಗೆ ತಂದು ಬಾಯಲ್ಲಿ ಇದು ಮಾಲ್ಟ್ ಕೊಟ್ಟಿದ್ದಾರೆ, ನೋಡಿದ್ರ? ಕ್ಲಾಸಿಗೆ ತಂದು ಕೊಡ್ಲಿಲ್ವಾ? ನೀವು ಯಾರ ಬನ್ನಿ ತೆಕೊಳ್ಳಿ ಅಂತೆಲ್ಲ ಹೇಳಿದಾರಾ? ಇಲ್ಲ, ನಮ್ಮನ್ನು ಅತಿಥಿಗಳ ಹಾಗೆ ಸ್ವೀಕರಿಸಿ ಅವರು ಕ್ಲಾಸಿಗೆ ತಂದು ಕೊಟ್ಟಿದ್ದಾರೆ. ಅದು ಅವರ ಹೃದಯ ವೈಶಾಲ್ಯವನ್ನು ತೋರಿಸ್ತದೆ. ಇಲ್ಲದಿದ್ರೆ ಬನ್ನಿ ತೆಕ್ಕೊಳ್ಳಿ ಅಂತ ಹೇಳ್ಬಹುದಾಗಿ, ಹಾಗೆ ಮಾಡ್ಲಿಲ್ಲ. ಅಥವಾ ಬಿಸಿಯೂಟದಲ್ಲಿ ಯಾವುದೋ ಒಂದು ಐಟಮ್, ಈಗ ನಾನೆಲ್ಲ ನಮ್ಮಲ್ಲಿ ಕೆಲವರೆಲ್ಲ ಏನಾದ್ರೂ ಒಂದು ಕೋಳಿ ಸುಕ್ಕವನ್ನು ಕೊಡ್ತೇವಲ್ಲ, ಆ ರೀತಿ ಏನಾದ್ರೂ ಒಂದು ಮಾಡಬಹುದು. ಅದೇನು ಮಾಡ್ಲಿಲ್ಲ. ಬಿಸಿಯೂಟದ ಯಾವುದೇ ಐಟಮ್ ಅನ್ನು ಅವರು ಉಪಯೋಗಿಸ್ಲಿಲ್ಲ. ಕ್ಯಾಟ್ರಿಂಗ್ನವರ ಮೂಲಕ, ಅದು ಸಹ ಕ್ಯಾಟ್ರಿಂಗ್ನವರ ಮೂಲಕ. ಯಾಕೆ ಕ್ಯಾಟ್ರಿಂಗ್ನವರು ಮಾಡಿದ್ರೆ ಆ ಊಟ ನಿಮ್ಗೆಲ್ಲರಿಗೂ ಅತ್ಯಂತ ಚೆನ್ನಾಗಿ ಹಿಡಿಸ್ತದೆ ಅನ್ನುವ ಭಾವನೆ ಒಂದು ವಿಶೇಷ ಇರ್ತದೆ ಅಂತ. ನಾವು ಡೈಲಿ ಮನೆಯಲ್ಲಿ ಊಟ ಮಾಡೋದಕ್ಕೂ ಒಂದು ದಿನ ಹೋಟೆಲಿಗೆ ಹೋಗೋದಕ್ಕೂ ವ್ಯತ್ಯಾಸ ಇದೆ. ಇದು ಸಹ ಹಾಗೆ, ಡೈಲಿ ಬಿಸಿ ಊಟ ಊಟ ಮಾಡ್ತೇವೆ, ಒಂದು ದಿವಸ ವ್ಯತ್ಯಾಸ ಇರಲಿ, ಚೇಂಜ್ ಇರಲಿ ಅನ್ನೋ ಕಾರಣಕ್ಕಾಗಿ ಇಂತಹ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದರಿಂದ ನೀವೆಲ್ಲರೂ ನೀವು ಚೆನ್ನಾಗಿ ಎಲ್ಲರೂ ಊಟ ಮಾಡಬೇಕು. ಫಸ್ಟ್ ಆಫ್ ಆಲ್ ಆಟಿಗೆ ಸಂಬಂಧಿಸಿದ ಕೆಲವು ವಿಶೇಷ ತಿನಿಸುಗಳನ್ನು ಅದರಲ್ಲಿ ಬಳಸಿದ್ದಾರೆ, ಅದನ್ನು ನೀವು ಗಮನಿಸಬೇಕು. ಏನೆಲ್ಲ ಬಳಸಿದ್ದಾರೆ ಅನ್ನೋದನ್ನು ನೋಡಬೇಕು, ಅದೆಲ್ಲವನ್ನು ತೆಕ್ಕೊಳ್ಬೇಕು. ಅದರ ಪೌಷ್ಟಿಕಾಂಶಗಳೇನು, ನಮಗೆ ಯಾಕೆ ಆಟಿ ತಿಂಗಳಲ್ಲಿ ಆ ಆಹಾರಗಳು ಬೇಕು ಅನ್ನೋದನ್ನು ನೀವು ತಿಳ್ಕೊಳ್ಬೇಕು. ಅದು ಮೂಲ ಉದ್ದೇಶ ಈ ಕಾರ್ಯಕ್ರಮ ಮಾಡಿರೋದರ. ಅದರ ಜೊತೆಯಲ್ಲಿ ನಮಗೆ ಇಷ್ಟೊಂದು ನಮಗೆ ಬೇಕಾಗಿ ಇಷ್ಟೊಂದು ಕಾಳಜಿ ವಹಿಸುವವರ ಬಗ್ಗೆ ನೀವೆಲ್ಲರೂ ಕೃತಜ್ಞತಾ ಭಾವವನ್ನು ಕೂಡ ಸಮರ್ಪಣೆ ಮಾಡಬೇಕು. ಮತ್ತೊಮ್ಮೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು.
ಡೆನ್ನನ ಡೆನ್ನಾನ ಡೆನ್ನನ ಡೆನ್ನಾನ ಆಟಿ ಕಳಂಜೆ ಬರೊಂದುಲ್ಲೆ ಕಳಸೆ ಬಾರು ಕೊನಲೆ. ಡೆನ್ನನ ಡೆನ್ನಾನ ಡೆನ್ನನ ಡೆನ್ನಾನ ಆಟಿ ಕಳಂಜೆ ಬರೊಂದುಲ್ಲೆ ಕಳಸೆ ಬಾರು ಕೊಣಲೆ. ಆಟಿ ಕಳಂಜೆ ಬರೊಂದುಲ್ಲೆ ಕಳಸೆ ಬಾರು ಕೊನಲೆ.
ಡೆನ್ನ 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 ತುದೆತ ಬರಿಟ್ ಗಾಳ ಪಾಟಗ ಡೆನ್ನ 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 ಡೆನ್ನ. ಪಚ್ಚೆ ಪಚ್ಚೆದ ತುತ್ತೈತೊಡು ಏತೈ ಸಿರ ತೋಜುವಲ್, ಪಚ್ಚೆ ಪಚ್ಚೆದ ಮೆತ್ತಡನೆ ಪಚ್ಚೆ ದೀವೊಂದು ಬರುವಲ್. ಉಲೈಲೆತ್ತದ ಮಟ್ಟೆಲ ದಿಂಜಗ ನಮ್ಮ ತುಳುವಪ್ಪೆಗ್. ನಮ್ಮ ತುಳುವಪ್ಪೆ ಬರ್ಪಿನ ಪೊರ್ಲುನು ತೂಲೆ ಡೆನ್ನ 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 ಡೆನ್ನ. ಏತೊಂಜಿ ಪೊರ್ಲು ಎ ನಮನ ಭಾಷೆ ಡೆನ್ನ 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 ಡೆನ್ನ. ನಮ್ಮ ತುಳುವಪ್ಪೆ ಬರ್ಪಿನ ಪೊರ್ಲುನು ತೂಲೆ ಡೆನ್ನ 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 ಡೆನ್ನ. ಏತೊಂಜಿ ಪೊರ್ಲು ಎ ನಮನ ಭಾಷೆ ಡೆನ್ನ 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 ಡೆನ್ನ. ಕಡಲ್ದ ಬರಿಟ್ ಬಲೆ ಪಡ್ನಗ ಡೆನ್ನ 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 ಡೆನ್ನ. ಕೆಸರ್ದ ಕಂಡೊಡು ನೇಜಿ ನಡ್ನಗ ಡೆನ್ನ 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 ಡೆನ್ನ. ಕೋರಿದ ಕಟ್ಟೊಡು ಕೋರಿಲಾಗಿನಗ ಡೆನ್ನ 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 ಡೆನ್ನ. ಕಂಬ್ಳದ ಕರೆಟು ಎರು ಬುಡ್ನಗ ಡೆನ್ನ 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 ಡೆನ್ನ. ಆಟದ ಮೈದಾನೊಡು ಚಂಡೆ ಶಬ್ದಲಕ್ಕೇನೊಂದುಂಡು, ಯಕ್ಷಗಾನದ ತುವರೆನೆ ಜನ ಜಾತ್ರೆನೆ ಸೇರೊಂದುಂಡು. ಅಚ್ಚಿ ಪಂಪಿನ ಕಥೆಕೇನೊಂದು ಸಂತಾನಿ ಪೆಲ್ತರಿ ತಿಂತಿನ ನೆಂಪು. ನಮ್ಮ ತುಳುವಪ್ಪೆ ಬರ್ಪಿನ ಪೊರ್ಲುನು ತೂಲೆ ಡೆನ್ನ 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 ಡೆನ್ನ. ಏತೊಂಜಿ ಪೊರ್ಲು ಎ ನಮನ ಭಾಷೆ ಡೆನ್ನ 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 ಡೆನ್ನ. ನಮ್ಮ ತುಳುವಪ್ಪೆ ಬರ್ಪಿನ ಪೊರ್ಲುನು ತೂಲೆ ಡೆನ್ನ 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 ಡೆನ್ನ. ಏತೊಂಜಿ ಪೊರ್ಲು ಎ ನಮನ ಭಾಷೆ ಡೆನ್ನ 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 ಡೆನ್ನ. ನಾಗಭೈರ ದೇವೆರೆನ ಕಾರ್ಣಿಕದ ಮಣ್ಣುಗೆ, ಹಿರಿಯ ಕೊಲು ನಂಬುದಿನ ಸಾರ ಮಾಣಿ ಸತ್ಯಲುಗೆ. ತುಳು ಭಾಷೆನು ಕೊರಿಪುಗ, ತುಳುವ ಸೀಮೆ ಸುಗಿಪುಗ, ಕಡಲ ರಾಜ್ಯದಂಚಿಗ್ ತುಳು ಭಾಷೆನ ಪಸರಗ. ಪರಶುರಾಮ ದೇವೆರು ಉಂಡು ಮಲ್ತಿನ ತುಳುನಾಡು, ಮುಲು ಜನ್ಮ ಪಡೆದಿನ ನಮ್ಮ ಭಾಗ್ಯದ ಬೂಡು. ಎತ್ತು ಪಂಡಲ ಮುಗಿಯಂದಪ್ಪೆ ಹಿರೇನ ಪೊರ್ಲನು ಪುಗರ್ಯರಪ್ಪೆ. ನಮ್ಮ ತುಳುವಪ್ಪೆ ಬರ್ಪಿನ ಪೊರ್ಲುನು ತೂಲೆ ಡೆನ್ನ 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 ಡೆನ್ನ. ಏತೊಂಜಿ ಪೊರ್ಲು ಎ ನಮನ ಭಾಷೆ ಡೆನ್ನ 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 ಡೆನ್ನ. ನಮ್ಮ ತುಳುವಪ್ಪೆ ಬರ್ಪಿನ ಪೊರ್ಲುನು ತೂಲೆ ಡೆನ್ನ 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 ಡೆನ್ನ. ಏತೊಂಜಿ ಪೊರ್ಲು ಎ ನಮನ ಭಾಷೆ ಡೆನ್ನ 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 ಡೆನ್ನ.
ಅನೇಕ ವರ್ಷಗಳಿಂದ ಆಟಿಡೊಂಜಿ ದಿನ ಅಂತ ಹೇಳಿ ಕಾರ್ಯಕ್ರಮ ಮಾಡ್ತಾ ಬಂದಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಆಟಿಡೊಂಜಿ ದಿನ ಅಲ್ಲ, ಆಟಿದ ಎಲ್ಲ ದಿನಗಳಲ್ಲಿ ಕೂಡ ನಾವು ಬಿಸಿಯೂಟದಲ್ಲಿ ಮಕ್ಕಳಿಗೆ ಏನಾದರೂ ಆಟಿಗೆ ಸಂಬಂಧಿಸಿದ ಹಾಗೆ ಒಂದು ವಿಶೇಷವಾಗಿ ಏನಾದರೂ ಒಂದು ಪದಾರ್ಥ ಮಾಡಿಯೇ ಮಾಡ್ತೇವೆ. ಅವರು ಮೊದಲಿನಿಂದಲೇ ಈ ಕಾರ್ಯಕ್ರಮ ಮಾಡಿಕೊಂಡು ಬಂದ ಕಾರಣ ಆಗ ಶಾಲೆಯಲ್ಲಿದ್ದಂತಹ ಮಕ್ಕಳು ಈಗ ಅದನ್ನು ನೆನಪಿಸಿಕೊಂಡು ನಮ್ಮ ಶಾಲೆಯಲ್ಲಿ ಆಟಿಯ ಒಂದು ದಿವಸ ಒಂದು ಚಂದದ ಆ, ಭೋಜನದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಪೂರ್ಣವಾಗಿ ಪ್ರಜ್ಞಾ ಟೀಚರ್ ಅವರೇ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ನೀವೆಲ್ಲರೂ ಪ್ರೀತಿ ಇಟ್ಟು ನಮ್ಮ ಈ ಈ ದಿವಸದೊಂದು ಭೋಜನಕ್ಕೆ ಬಂದಿದ್ದಕ್ಕೆ ಎಲ್ಲರಿಗೂ ಕೂಡ ನಾನು ಶಾಲೆಯ ಪರವಾಗಿ, ಪ್ರಜ್ಞಾ ಟೀಚರ್ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ.